Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಪಿ ಡಿ ಒ ರಿಲೇಟೆಡ್. ನೋಡಿ ನೋಡಿ ಯಾರೆಲ್ಲ ಪಿ ಡಿ ಒಗೆ ಆಯ್ಕೆ ಆಗಿದ್ದಾರೆ ಎಚ್ ಕೆ ಮತ್ತು ನಾನ್ ಎಚ್ ಕೆಗೆ, ಅವರಿಗೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏಕೆಂದರೆ ನೀವು ಆಲ್ರೆಡಿ ನೋಡಿರ್ಬೋದು, ಆಯೋಗದ ಅನುಮೋದನೆಗೆ ಸಲ್ಲಿಕೆಯಾದ ಪಟ್ಟಿಗಳು ಲಿಸ್ಟಲ್ಲಿ ಇವತ್ತು ಸಬ್ಮಿಟ್ ಆಗಿರೋದು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು. ಇವತ್ತು ಸಬ್ಮಿಟ್ ಆಗಿರೋ ಪಟ್ಟಿಯಲ್ಲಿ ನೋಡಿ ನೋಡಿ ತುಂಬ ಜನ ನಾನ್ ಎಚ್ ಕೆ ಕೇಳ್ತಿದ್ರಿ. ಯಾಕಂದರೆ ಎಚ್ ಕೆದು ಆಲ್ರೆಡಿ ಪ್ರೊವಿಷನಲ್ ಲಿಸ್ಟ್ ಬಿಟ್ಟಿದ್ರು, ಬಟ್ ನಾನ್ ಎಚ್ ಕೆದು ಬಿಟ್ಟಿರಲಿಲ್ಲ. ಸೊ ನಾನು ಲಾಸ್ಟ್ ವಿಡಿಯೋ ಮಾಡಿದಾಗ ತುಂಬ ಜನ ಕಮೆಂಟ್ ಹಾಕಿದ್ರು, ನಾನ್ ಎಚ್ ಕೆ ಯಾವಾಗ ಬರುತ್ತೆ ಪ್ರೊವಿಷನಲ್ ಲಿಸ್ಟ್ ಅಂತೇಳಿ. ನನಗಿರೋ ಮಾಹಿತಿ ಪ್ರಕಾರ ನೆಕ್ಸ್ಟ್ ವೀಕ್ ಅಂತ ಹೇಳಿದ್ದೆ. ಅದೇ ರೀತಿ ನೋಡಿ, ತಾತ್ಕಾಲಿಕ ಆಯ್ಕೆ ಪಟ್ಟಿ ಆಯೋಗದ ಅನುಮೋದನೆಗೆ ಸಬ್ಮಿಟ್ ಆಗಿದೆ, ಓಕೆನಾ? ಒಂದೂರ ಐವತ್ತು ನಾನ್ ಎಚ್ ಕೆದು ಇದು. ನೋಡಿ, ಈ ಶುಕ್ರವಾರವರೆಗೂ ಈ ಲಿಸ್ಟ್ ಬರ್ಬೋದು. ಇನ್ ಕೇಸ್ ಮಿಸ್ ಆದರೆ ನೆಕ್ಸ್ಟ್ ಟ್ಯೂಸ್ಡೇವರೆಗೂ ಲಿಸ್ಟ್ ಬರುತ್ತೆ, ಓಕೆನಾ? ನೆಕ್ಸ್ಟ್ ಟ್ಯೂಸ್ಡೇ ಮೀಟಿಂಗ್ ಇರುತ್ತೆ, ಅಲ್ಲಿವರೆಗೂ ವೇಟ್ ಮಾಡಿ. ಇನ್ ಕೇಸ್ ಬಂದರೆ ಶುಕ್ರವಾರವರೆಗೂ, ಇಲ್ಲ ಅಂದರೆ ನಾಡಿದ್ದವರೆಗೂ ಲಿಸ್ಟ್ ಬರುತ್ತೆ, ಓಕೆನಾ? ನೋಡಿ, ಅದ್ರ ಜೊತೆಗೆ ಇನ್ನೊಂದು ಏನಂದ್ರೆ ನೋಡಿ, ಎಚ್ ಕೆ ತೊಂಬತ್ತೇಳು ಪೋಸ್ಟ್ ಇತ್ತಲ್ಲ, ಅದರದ್ದು ಅಂತಿಮ ಆಯ್ಕೆ ಪಟ್ಟಿನೂ ಆಯೋಗದ ಅನುಮೋದನೆಗೆ ಸಬ್ಮಿಟ್ ಆಗಿದೆ. ಯಾರು ಎಚ್ ಕೆ ಹುದ್ದೆಗೆ ಆಯ್ಕೆ ಆಗಿದ್ದೀರಲ್ಲ, ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಿದ್ದೀನಿ. ಇನ್ನೂ ನೋಡಿ, ತುಂಬಾ ಜನ ಯಾವುದಕ್ಕಂದ್ರೆ ಗ್ರೂಪ್ ಬಿ ಕೇಳ್ತಿದ್ರಿ, ಗ್ರೂಪ್ ಬಿ ಎಚ್ ಕೆ ಮತ್ತು ನಾನ್ ಎಚ್ ಕೆದು. ಯಾಕಂದ್ರೆ ಪಿ ಡಿ ಒ ಆದಮೇಲೆ ನೆಕ್ಸ್ಟ್ ಆಗಿರೋದು ಗ್ರೂಪ್ ಬಿ ಎಚ್ ಕೆ ಮತ್ತು ನಾನ್ ಎಚ್ ಕೆದು. ನೋಡಿ, ನಮಗಿರೋ ಮಾಹಿತಿ ಪ್ರಕಾರ ಎಚ್ ಕೆದು ಸ್ವಲ್ಪ ಡಿಲೇ ಆಗ್ಬೋದು ಅಂತ ಹೇಳ್ತಿದ್ದಾರೆ, ಬಟ್ ಗೊತ್ತಿಲ್ಲ, ಕ್ಲಾರಿಟಿ ಕನ್ಫರ್ಮ್ ಇಲ್ಲ ಅದು. ಯಾಕಂದ್ರೆ ಬ್ಯಾಕ್ವರ್ಡ್ ಕ್ಲಾಸದು ಕ್ಯಾಟಲ್ ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ರಿವೈಸ್ಡ್ ಕೀ ಆನ್ಸರ್ದು ಕ್ಯಾಟಲ್ ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ ಬ್ಯಾಕ್ವರ್ಡ್ ಕ್ಲಾಸದು. ಸೊ ಅದ್ರದ್ದು ಏನಾದರೂ ನಿಜ ಆಗಿತ್ತಂದ್ರೆ ಸೊ ಸ್ವಲ್ಪ ಡಿಲೇ ಆಗ್ಬೋದು ಎಚ್ ಕೆದು, ಗ್ರೂಪ್ ಬಿದು. ನಾನ್ ಎಚ್ ಕೆದು ಏನಿಲ್ಲ, ಕ್ಲಿಯರ್ ಇದೆ. ಸೊ ನೆಕ್ಸ್ಟ್ ವೀಕಲ್ಲಿ ಬರ್ಬೋದು ಅಂತ ಹೇಳಿದ್ದಾರೆ. ನೋಡಿ, ಯಾವಾಗಂದ್ರೆ next week non H K group ಬಿದು, ಓಕೆನಾ? ಸೊ ಇನ್ ಕೇಸ್ ಅದು ಎಚ್ ಕೆದು ಇರಲಿಲ್ಲ ಅಂದರೆ ಅದನ್ನು ನೆಕ್ಸ್ಟ್ ವೀಕಲ್ಲಿ ಬರುತ್ತೆ, ನಾನ್ ಎಚ್ ಕೆಗಿಂತ ಮುಂಚೆನೇ ಬರುತ್ತೆ. ಸೊ ಅದು ಕೇಸ್ ಕ್ಯಾಟಲ್ಲಿ ಹಾಕಿದ್ದಿದ್ರೆ ನಾನ್ ಎಚ್ ಕೆದೆ ಮುಂಚೆನೇ ಬರುತ್ತೆ, ಓಕೆನಾ? ನೋಡಿ, ಇಷ್ಟು ಮಾಹಿತಿ ಇದೆ. ಗ್ರೂಪ್ ಬಿದು ಇದೇ ಫೆಬ್ರವರಿ ಅನ್ನೋಷ್ಟರಲ್ಲಿ ಪ್ರಾವಿಷನಲ್ ಲಿಸ್ಟ್ಗಳು ಬರ್ತವೆ, ಓಕೆನಾ? ನೋಡಿ, ಅದಾದಮೇಲೆ ನೆಕ್ಸ್ಟ್ ಗ್ರೂಪ್ ಸಿ ಇದೆ, ಮಾರ್ಚ್ ಅಥವಾ ಏಪ್ರಿಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಓಕೆನಾ? ನೋಡಿ, ಗ್ರೂಪ್ ಬಿ ಇದು ಮತ್ತು ಪಿ ಡಿ ಅದು ಕ್ಲಿಯರ್ ಆದಮೇಲೆ ನೆಕ್ಸ್ಟ್ ಗ್ರೂಪ್ ಸಿ ಇದು ಇರುತ್ತೆ, ಅದು ಮಾರ್ಚಲ್ಲಿ ಬರ್ಬೋದು ಅಂತ ಅನಿಸುತ್ತೆ, ಮಾರ್ಚ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ, ಓಕೆನಾ? Thank you friends.